ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವತ್ತಿನ ವಿಷಯ ಬಡವರ ಚಿಂತನೆಗಳಿಗೂ ಶ್ರೀಮಂತರ ಚಿಂತನೆಗಳಿಗೂ ಇರುವ ವ್ಯತ್ಯಾಸಗಳನ್ನು ಇವತ್ತು ನೋಡೋಣ. ಸಾಮಾನ್ಯ ಜನ ನಾವು ನಾಳೆಯ ಬಗ್ಗೆ ಯೋಚನೆ ಮಾಡೋದು ತುಂಬ ಕಡಿಮೆ ನಾವು. ಅಂದರೆ ಗುಬ್ಬಚ್ಚಿಯಂತೆ ಕೂಡಿಟ್ಟ ಹಣ ದೊಡ್ಡದಾಗಿ ಬೆಳೆಯುವ ವೇಳೆಗೆ ನಾವಿರುತ್ತೇವೋ ಇಲ್ಲವೋ ಅನ್ನೋ ಭಾವನೆ ನಮ್ಮದು. ಆಗೊಮ್ಮೆ ಉಳಿಸಿದರೂ ಅದನ್ನು ಬೆಳೆಸುವ ದಾರಿ ನಮಗೆ ತಿಳಿದಿಲ್ಲ. ನಮಗೆ ಅವರು ನಂಬಿ ಹಣ ನೀಡುವುದು ಹೇಗಪ್ಪ, ಇವರು ನಂಬಿ ಹಣ ಹೂಡುವುದು ಏನು ಹೇಗಪ್ಪ ಅನ್ನುವ ಚಿಕ್ಕ ಭಯ ಜನರಲ್ಲಿ ನಮಗೆ ಮನೆ ಮಾಡಿದೆ. ನಾಳೆ ಜಗತ್ತು ಯಾವ ಬಣ್ಣವನ್ನು ಪಡೆಯುತ್ತದೆ ಎಂಬ ಸಣ್ಣ ಅರಿವು ಕೂಡ ನಮಗಿರುವುದಿಲ್ಲ. ನಾಳೆ ಅವರ್ಯಾರೋ ನಾವ್ಯಾರೋ ಎಂಬ ಜೀವನ ಶೈಲಿಯಲ್ಲೇ ನಾವು ಜೀವನವನ್ನು ಸಾಗಿಸ್ತಾ ಇದ್ದೀವಿ. ಆದರೆ ಈ ಜೀವನ ಶೈಲಿ ನಮಗೇ ನಷ್ಟ. ಇದು ಕೂಡ ನಮಗೆ ಅರಿವಿಗೆ ಬರದಂಗಾಗಿಬಿಟ್ಟಿದೆ. ಆದರೆ ಸಿರಿವಂತರು ಹೂಡಿಕೆಯ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಾರೆ. ಅವರಿಗೆ ಒಂದೇ ಚಿಂತೆ, ಎಲ್ಲಿ ಹೂಡಿದರೆ ಎಷ್ಟು ಲಾಭ ಬರ್ತದೆ, ಅಲ್ಲಿ ಹೂಡಿದರೆ ಎಷ್ಟು ಲಾಭ ಬರುತ್ತದೆ, ಇದರ ಬಗ್ಗೆ ಮಾತ್ರ ಚಿಂತೆ ಮಾಡ್ತಾ ಇರ್ತಾರೆ. ಇವರು ಹೊಸ ಹೊಸ ದಾರಿಗಳನ್ನು ಹುಡುಕ್ತಾ ಇರ್ತಾರೆ, ಎಲ್ಲಿ ಹೂಡಬೇಕು ಎಂಬ ಅನ್ವೇಷಣೆಯನ್ನು ಮಾಡ್ತಾ ಇರ್ತಾರೆ. ಹೀಗಾಗಿ ಸಾಮಾನ್ಯ ಜನರಿಗಿಂತ ಸಿರಿವಂತ ಜನರು ಹೆಚ್ಚು ಸಾಮರ್ಥ್ಯವನ್ನು ಸಂಪಾದನೆ ಮಾಡುತ್ತಾರೆ. ಇದರಿಂದ ಅವರ ಸಂಪತ್ತನ್ನು ವೃದ್ಧಿಸಿಕೊಳ್ಳಲು ಇದು ದಾರಿದೀಪವಾಗುತ್ತದೆ. ಸಿರಿವಂತರು ನಾಳೆ ನಮ್ಮದು ಎಂಬ ವಿಶ್ವಾಸದಲ್ಲಿ ಬದುಕನ್ನು ಸಾಗಿಸ್ತಾ ಇರ್ತಾರೆ. ಸಿರಿವಂತರಿಗೆ ಆದುದರಿಂದ ನಾಳೆಯ ಬಗ್ಗೆ ಅಪಾರವಾದ ನಂಬಿಕೆಯನ್ನು. ಸಿರಿವಂತರು ನಾವು ಇಷ್ಟನ್ನು ಉಳಿಸಲೇಬೇಕು ಎಂದು ಮೊದಲೇ ನಿರ್ಧರಿಸಿರುತ್ತಾರೆ. ಅಲ್ಲದೆ ಅವರು ಮನಸ್ಸಿಗೆ ಬಂದ ತಕ್ಷಣ ಯಾವ ವಸ್ತುವನ್ನು ಕೊಳ್ಳಲು ಇಷ್ಟಪಡುವುದಿಲ್ಲ. ನಾವು ಕೊಳ್ಳುವ ವಸ್ತು ಆಸ್ತಿಯಾಗುತ್ತದೆಯೇ ಇಲ್ಲ ಲಯಬಿಲಿಟಿ ಆಗುತ್ತದೆಯೇ ಎಂದು ಮೊದಲೇ ನಿರ್ಧರಿಸಿರುತ್ತಾರೆ. ಬಡ ಅಥವಾ ಮಧ್ಯಮ ವರ್ಗದ ಜನ ಈ ಅಂಶವನ್ನು ನೆನಪಿನಲ್ಲೇ ಇಟ್ಟುಕೊಳ್ಳುವುದಿಲ್ಲ, ಮರೆತೇ ಬಿಡುತ್ತೇವೆ. ಇದರ ಉದ್ದೇಶ ನಾವು ಕೊಳ್ಳುವ ಎಲ್ಲ ವಸ್ತುಗಳು ಆಸ್ತಿಯಾಗಬೇಕು ಎಂಬುದಲ್ಲ. ನಾವು ಅವಶ್ಯಕತೆ ಆಧಾರದ ಮೇಲೆ ನಾವು ಖರ್ಚನ್ನು ಮಾಡಬೇಕು ಎಂಬುದಷ್ಟೇ ಇದರ ಉದ್ದೇಶ. ನಾವು ಮಧ್ಯಮ ವರ್ಗದ ಜನ ಸ್ವಲ್ಪ ಹಣ ಬಂದರೆ ಸಾಕು, ಓ ಒಂದು ಒಳ್ಳೆ ಐಷಾರಾಮಿ ಕಾರನ್ನು ತಗೊಳ್ಳೋಣ, ಸ್ವಲ್ಪ ಸಾಲ ಆದರೆ ಆಗಲಿ ಎಂದು ಒಂದು ಕಾರ್ ತೊಗೊತೀವಿ. ಈ ಖರ್ಚು ಹೆಚ್ಚಿಸುವ ಕಾರನ್ನು ಖುಷಿಯಾಗಿ ತೊಗೊತೀವಿ. ಈ ಕಾರು ನಮಗೆ ಬೇಕೇ, ಇದು ಅವಶ್ಯಕತೆ ಇದೆಯೇ, ನಮಗೆ ಎಷ್ಟು ಅವಶ್ಯಕತೆ ಇದೆ ಎಂಬ ಸಣ್ಣ ಪ್ರಶ್ನೆಯನ್ನು ಕೂಡ ಕೇಳಿಕೊಳ್ಳುವುದಿಲ್ಲ. ಅದೇ ಒಂದು ಸಮಾಜದಲ್ಲಿ ನಾವು ಒಂದು ಮಟ್ಟಿಗಿದ್ದೀವಿ ಅಂತ ತೋರಿಸ್ಕೋಬೇಕು ಅಷ್ಟೇ.
ಈ ಕಾರು ಲಯಾಬಿಲಿಟಿಗೆ ಸೇರುತ್ತದೆ, ಈ ಕಾರು ಆಸ್ತಿಯಲ್ಲ ಎಂಬ ಅರಿವು ಕೂಡ ನಮಗಿಲ್ಲ. ಲಯಾಬಿಲಿಟಿ ಎಂದರೆ ಯಾವುದು ನಮಗೆ ಖರ್ಚನ್ನು ಕೊಡುತ್ತದೆಯೋ ಅಥವಾ ನೋವನ್ನು ಕೊಡುತ್ತದೆಯೋ ಇವೆಲ್ಲ ಲಯಾಬಿಲಿಟಿಗೆ. ಅದೇ ಸಿರಿವಂತರು ಕಾರನ್ನು ಕೊಳ್ಳುವ ಬದಲು ಕಾರು ಕಂಪನಿಯ ಷೇರುಗಳನ್ನು ಪರ್ಚೇಸ್ ಮಾಡುತ್ತಾರೆ. ಕಾರಣ ಇಷ್ಟೇ, ಕಾರುಗಳ ಮೌಲ್ಯ ದೀರ್ಘಾವಧಿಯಲ್ಲಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಅದೇ ಷೇರುಗಳ ಮೌಲ್ಯ ದೀರ್ಘಾವಧಿಯಲ್ಲಿ ಹೆಚ್ಚುತ್ತಾ ಹೋಗುತ್ತದೆ. ಇದೇ ಅವರ ಮೂಲ ಕಾರಣ ಕಾರುಗಳ ಕಂಪನಿಯ ಷೇರು ಪಡೆಯಲು. ಈಗ ನಮ್ಮ ಮನಸ್ಸಿನಲ್ಲಿ ಒಂದು ಕ್ವಶನ್ ಮೂಡ್ತದೆ, ಹಾಗಾದರೆ ಶ್ರೀಮಂತರು ಕಾರು ಕೊಳ್ಳುವುದಿಲ್ಲವೇ? ಕೊಳ್ಳುತ್ತಾರೆ. ಸಾಮಾನ್ಯ ಕಾರಲ್ಲ, ಐಷಾರಾಮಿ ಕಾರನ್ನೇ ಕೊಳ್ಳುತ್ತಾರೆ. ಏಕೆಂದರೆ ಆ ಕಾರಿನ ಬೆಲೆಯ ನೂರಾರು ಪಟ್ಟು ಆದಾಯವಿರುತ್ತದೆ. ಆದಾಯದ ಮೂಲವನ್ನು ಅವರು ಭದ್ರ ಮಾಡಿಕೊಂಡಿರ್ತಾರೆ. ಈಗ ನಮ್ಮಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ, ಹಾಗಾದರೆ ನಾವು ಸಾಮಾನ್ಯ ಜನರು, ಬಡವರು ಕಾರನ್ನ ಕೊಳ್ಳಲೇಬಾರದೆ, ನಾವು ಖುಷಿಯಾಗಿರಲೇಬಾರದೆ ಎಂಬ ಎಲ್ಲ ಪ್ರಶ್ನೆಗಳು ನಮ್ಮಲ್ಲಿ ಉದ್ಭವಿಸುತ್ತವೆ. ಇದು ಸಹಜ. ಇಲ್ಲ, ಕೊಳ್ಳಬಹುದು, ಆದರೆ ಅದಕ್ಕೊಂದು ಥಂಬ್ ರೂಲ್ಸ್ ನೀವು ಪಾಲಿಸಲೇಬೇಕು. ಅದೇನಪ್ಪ ಅಂದರೆ, ನಿಮ್ಮ ಆದಾಯದ ಪ್ರತಿಶತ ನಲವತ್ತು ಪರ್ಸೆಂಟ್ ಮಾತ್ರ ನೀವು ಕಾರಿಗೆ ಖರ್ಚು ಮಾಡಬೇಕು. ಅಂದರೆ ನಿಮ್ಮ ವಾರ್ಷಿಕ ಆದಾಯ ಹನ್ನೆರಡು ಲಕ್ಷ ಇದೆ ಎಂದರೆ ನೀವು ನಾಲ್ಕು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕಾರನ್ನು ಮಾತ್ರ ಖರೀದಿಸಬೇಕು. ಇದರಿಂದ ಏನಾಗುತ್ತೆ, ನೀವು ಆರ್ಥಿಕ ಹಿಂಜರಿತಕ್ಕೆ ನೀವು ಸಿಲುಕುವುದಿಲ್ಲ. ಇದು ನೀವು ಕೂಡ ಶ್ರೀಮಂತರಾಗಲು ಅನುಕೂಲ ಆಗುತ್ತದೆ. ಆದರೆ ಕೆಲವರು ನಮ್ಮ ಪಕ್ಕದ ಮನೆಯವರು ಐಷಾರಾಮಿ ಕಾರ್ ತೊಗೊಂಡ್ರು, ನಮ್ಮ ಫ್ರೆಂಡು ಐಫೋನ್ ತಗೊಂಡ ಅಂತ ಐಷಾರಾಮಿ ಕಾರುಗಳನ್ನು ಪರ್ಚೇಸ್ ಮಾಡಲು ಹೋಗ್ತಾರೆ. ಇದು ಕೂಡ ನಮ್ಮನ್ನು ಶ್ರೀಮಂತರನ್ನಾಗಲು ಅಡ್ಡಿಪಡಿಸುತ್ತದೆ. ಇವು ನಾವು ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದವರು ಮಾಡುವಂಥ. ಇನ್ನೂ ಒಂದು, ಈಗಿನ ಮಧ್ಯಮ ವರ್ಗದವರು ಮತ್ತು ಬಡವರು ಒಂದು ಮದುವೆ ಮಾಡೋದಕ್ಕೆ ಐದರಿಂದ ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಇವರ ವಾರ್ಷಿಕ ಆದಾಯ ನೋಡಿದರೆ ವರ್ಷಕ್ಕೆ ಒಂದು ಲಕ್ಷದಿಂದ ಒಂದೂವರೆ ಲಕ್ಷ ಮಾತ್ರ ಇರುತ್ತದೆ. ಮದುವೆಗೆ ಸಾಲ ಮಾಡಿ ಐದರಿಂದ ಹತ್ತು ಲಕ್ಷ ಖರ್ಚು ಮಾಡಿರ್ತಾರೆ. ಇದರಿಂದ ಏನಾಗುತ್ತೆ, ಅವರ ಸಂಸಾರ ಮತ್ತೆ ಸಾಲದ ಸುಳಿವಿಗೆ ಸಿಲುಕುತ್ತದೆ. ಇದರಿಂದ ಅವರು ಮತ್ತೆ ಇನ್ನಷ್ಟು ಬಡವರಾಗ್ತಾರೆ. ಇದಕ್ಕೆಲ್ಲ ಕಾರಣ ಸಮಾಜದ ಮುಂದೆ ನಾವು ಒಂದು ಶ್ರೀಮಂತರು ಎಂದು ಬಿಂಬಿಸಬೇಕು ಅಂತ ಅಷ್ಟೇ, ಇನ್ನೇನು ಕಾರಣ ಇರೋದಿಲ್ಲ.
ಅದೇ ಶ್ರೀಮಂತರಾಗಿರುವಂತಹ ಅಂಬಾನಿ ಒಂದು ಮದುವೆ ಮಾಡ್ತಾರೆ ಅವ್ರ ಮಗಂದ. ಅವನು ಕೇವಲ ಐದು ಸಾವಿರ ಕೋಟಿಯನ್ನು ಖರ್ಚು ಮಾಡಿರ್ತಾನೆ. ಇದು ನಮ್ಮ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಕ್ಕೆ ಐದು ಸಾವಿರ ಕೋಟಿನಾ ಅನಿಸುತ್ತೆ. ಆದರೆ ಅವರ ಸಂಪತ್ತೆಷ್ಟು ಗೊತ್ತಾ? ಐದರಿಂದ ಹತ್ತು ಲಕ್ಷ ಕೋಟಿ ಅವರು ಬೆಲೆ ಬಾಳ್ತಾರೆ. ಆದರೆ ಅವರು ಖರ್ಚು ಮಾಡಿದ್ದೆಷ್ಟು? ಕೇವಲ ಐದು ಸಾವಿರ ಕೋಟಿ. ಅವರಲ್ಲಿ ಅವರ ಸಂಪತ್ತಿಗೆ ಲೆಕ್ಕ ಹಾಕಿದರೆ ಝೀರೋ ಪಾಯಿಂಟ್ ಝೀರೋ ಝೀರೋ ಒಂದು ಪರ್ಸೆಂಟು ಕೂಡ ಅವರು ಖರ್ಚು ಮಾಡಿಲ್ಲ. ಇದು ನಮ್ಮ ಶ್ರೀಮಂತರಿಗೂ ನಮ್ಮ ಮಧ್ಯಮ ವರ್ಗದವ್ರಿಗಿರುವಂತಹ ಬಹು ದೊಡ್ಡ ವ್ಯತ್ಯಾಸ.